Bengaluru ಉತ್ತರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾಗಿ ಯಶವಂತಪುರ ಕ್ಷೇತ್ರದ ರಂಗರಾಜು ಅವರು ಆಯ್ಕೆಯಾಗಿದ್ದಾರೆ. ಜನಶಕ್ತಿ ನ್ಯೂಸ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಉತ್ತರ ಜಿಲ್ಲಾ ಉಪಾಧ್ಯಕ್ಷ ರಂಗರಾಜು. ತೊಂಬತ್ತರ ಕಾಲದಿಂದಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ದೇನೆ. ಯಶವಂತಪುರ ಕ್ಷೇತ್ರದಲ್ಲಿ ಬೆಳೆದು ಬಂದ ಹಾದಿಯನ್ನ ನೆನೆದಿದ್ದಾರೆ ಅಧ್ಯಕ್ಷ ರಂಗರಾಜು. ಯಶವಂತಪುರ ಕ್ಷೇತ್ರದ ಅಗರ ಗ್ರಾಮದಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಜನಶಕ್ತಿ ನ್ಯೂಸ್ಗೆ ರಂಗರಾಜು ಅವರು.
ಈಗ ಕೆಲವು ಎರಡು ಎರಡು ದಿನಗಳ ಮುಂಚೆ ನನ್ನನ್ನು ಬೆಂಗಳೂರು ಉತ್ತರ ಜಿಲ್ಲೆಯ ಉಪಾಧ್ಯಕ್ಷನಾಗಿ ಮಾಡಿದ ಮಾಡಿದಂಥ ರಾಜ್ಯದ ಬಿ ಜೆ ಪಿ ಅಧ್ಯಕ್ಷರಾದಂಥ ವಿಜಯೇಂದ್ರವ್ರಿಗೂ, ಮಾಜಿ ಮುಖ್ಯಮಂತ್ರಿಗಳಾದಂಥ ಡಿ ವಿ ಸದಾನಂದಗೌಡರವರಿಗೂ, ನಮ್ಮ ಪ್ರೀತಿಯ ಅಕ್ಕ ಸಂಸದರು ಆದಂಥ ಕೇಂದ್ರ ಸಚಿವರಾದಂಥ ಶೋಭಕ್ಕನವರಿಗೂ, ಜಿಲ್ಲೆಯ ಅಧ್ಯಕ್ಷರಾದ ಎಸ್ ಹರೀಶ್ರವರಿಗೂ, ಮಾಜಿ ಅಧ್ಯಕ್ಷರುಗಳಿಗೂ, ನನ್ನ ಈ ಕ್ಷೇತ್ರದ ನಗರ ಮತ್ತು ಗ್ರಾಮಾಂತರ ಮಂಡಲದ ಎಲ್ಲ ಹಿರಿಯರಿಗೂ, ಸ್ನೇಹಿತರಿಗೂ, ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರಿಗೂ ಕೂಡ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಸುಮಾರು ತೊಂಬತ್ತ್ಮೂರು ತೊಂಬತ್ನಾಲ್ಕನೇ ಸಾಲಿನಿಂದ ನಾವು ಭಾರತೀಯ ಜನತಾ ಪಾರ್ಟಿ ಅವತ್ತೇನು ಈ ಭಾಗದಲ್ಲಿ ಏನೂ ಇರಲಿಲ್ಲ, ಯಶವಂತಪುರ ಕ್ಷೇತ್ರ ಇರಲಿಲ್ಲ, ಅದು ಉತ್ತರಳ್ಳಿ ಕ್ಷೇತ್ರ ಇತ್ತು. ಆ ಭಾಗದಲ್ಲಿ ಯುವಕರಾಗಿ ಅವತ್ತು ಭಾರತೀಯ ಜನತಾ ಪಾರ್ಟಿಯ ಒಂದು ಒಳಪಟ್ಟು ಭಾರತೀಯ ಜನತಾ ಪಾರ್ಟಿಗೆ ನಾವು ಸೇರಬೇಕು ಅಂತ ಒಳಪಟ್ಟು ಅವತ್ತಿಂದ ಭಾರತೀಯ ಜನತಾ ಪಾರ್ಟಿಯ ಪಕ್ಕಾ ಕಾರ್ಯಕರ್ತನಾಗಿ ಪಕ್ಷದ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ಕೊಂಡು ಯಾರೇನಿಲ್ಲಿ ಅವತ್ತಿನ ಟೈಮಲ್ಲಿ ರಾಮಚಂದ್ರಗೌಡರು, ಎಚ್ ಎನ್ ನಂಜೇಗೌಡರೆಲ್ಲ ಬರ್ತಾಯಿದ್ರು, ಗೊತ್ತಿಲ್ಲ ಅವ್ರು ಯಾರು ಅಂತ ಗೊತ್ತಿರ್ತಿಲ್ಲ. ಅಂಥ ಟೈಮಲ್ಲಿ ಕೂಡ ಪ್ರಾಮಾಣಿಕವಾಗಿ ಪಕ್ಷದ ಕೆಲಸ ನಮ್ಮ ಭಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ತೊಂಬತ್ತ್ಮೂರು ತೊಂಬತ್ನಾಲ್ಕನೇ ಸಾಲಲ್ಲಿ ಉತ್ತರಳ್ಳಿ ವಿಧಾನಸಭೆ ಕ್ಷೇತ್ರದಲ್ಲಿ ಕೆಂಗೇರಿ ಬ್ಲಾಕ್, ಕೆಂಗೇರಿ ಈ ಭಾಗಕ್ಕೆ ಉಪಾಧ್ಯಕ್ಷನಾಗಿ ಮಾಡಿದರು. ನಂತರ ತೊಂಬತ್ತ ಎಂಟು ತೊಂಬತ್ತೊಂಬತ್ತರಲ್ಲಿ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಯುವ ಮೋರ್ಚಾ ಉಪಾಧ್ಯಕ್ಷ ಮಾಡಿದ್ರು. ಎರಡು ಸಾವಿರ ಎರಡು ಸಾವಿರದಲ್ಲಿ ಕಾರ್ಯದರ್ಶಿಯಾಗಿ ಉತ್ತರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ರು. ನಂತರ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ನಾನು ಗ್ರಾಮ ಪಂಚಾಯತಿಗೆ ಚುನಾವಣೆಗೆ ಯಾರೂ ಕೂಡ ಸ್ಪರ್ಧೆ ಮಾಡಲಿಕ್ಕೆ, ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಲಿಕ್ಕೆ ಯಾರೂ ಇಲ್ಲದಂಥ ಟೈಮಲ್ಲೂ ಕೂಡ ಅವತ್ತು ನಾನು ನಮ್ಮೆಲ್ಲ ಸ್ನೇಹಿತರ, ಈ ಭಾಗದ ಸ್ನೇಹಿತರ ಜೊತೆಗೂಡಿ ಗ್ರಾಮ ಪಂಚಾಯತಿಗೆ ನಿಂತಂಥದ್ದು. ಸುಮಾರು ಐವತ್ತೈದು ಅರವತ್ತು ಓಟ್ಗಳಿಂದ ಸೋತ್ವಿ. ಆದರೆ ನಮ್ಮ ಅದೃಷ್ಟ ಎರಡು ಸಾವಿರದ ಎಂಟನೇ ಇಸ್ವಿನಲ್ಲಿ ಕ್ಷೇತ್ರ ವಿಂಗಡಣೆಯಾಗಿ ಶೋಭಕ್ನವರು ಇಲ್ಲಿ ಬರಲಾಗಿ ಇಲ್ಲಿ ಕ್ಷೇತ್ರದ ಎಮ್ ಎಲ್ ಎ ಆಗಿ ಸಚಿವರಾದಂಥ ಅಭಿವೃದ್ಧಿಗಳ ಎರಡು ವರ್ಷ ಅಭಿವೃದ್ಧಿ ಮಾಡಲಿ ಮಾಡಿ ಅಂಥ ಟೈಮಲ್ಲಿ ನಾವು ಅವ್ರ ಜೊತೆ ನಿಂತ್ಕೊಂಡು ನಮ್ಮ ಭಾಗದಲ್ಲಿ ಏನೇನು ಕಾಮ್ ಕಾಮಗಾರಿಗಳಾಗಬೇಕು ಮಾಡಿದಂಥದ್ದು ಜನ ಗುರುತಿಸಿದ್ರು. ಇವನಿಗೆ ಈ ಒಬ್ಬ ವ್ಯಕ್ತಿಗೆ ಜನಮನ್ನಣೆ ಕೊಟ್ಟರೆ ಏನಾದರೂ ಸಾಧನೆ ಮಾಡ್ತಾರೆ ಅಂತಕ್ಕಂಥದ್ದನ್ನ ಅವತ್ತಿನ ಟೈಮಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೂ ಆಗದಂಥ ಒಂದು ಒಂದು ಗ್ರಾಮ ಪಂಚಾಯತಿಗೆ ಎರಡು ಸುವರ್ಣ ಗ್ರಾಮವನ್ನು ತಂದಂಥ ಗ್ರಾಮ ಪಂಚಾಯತಿ ಅದು ಅಗ್ರ ಗ್ರಾಮ ಪಂಚಾಯತಿ. ಚುನಾವಣೆಯಲ್ಲಿ ಕೂಡ ಯಾವುದೇ ಗ್ರಾಮ ಪಂಚಾಯತಿನಲ್ಲೂ ಕೂಡ ಎರಡು ಸಾವಿರದ ಎಂಟರಲ್ಲಿ ಚುನಾ ಐನೂರ ಒಂದು ಓಟ್ಗಳನ್ನ ಲೀಡ್ ಕೊಡ್ತಂಥದ್ದು ಪಂಚಾಯತಿ. ಶೋಭಕ್ಕ ಅನ್ನೋರು ಹೆಸರು ಗೊತ್ತಿರಲಿಲ್ಲ ಅವತ್ತು ಪಂಚಾಯತಿ, ಅದು ಅಗ್ರ ಗ್ರಾಮ ಪಂಚಾಯತಿ. ನಂತರ ನಡೆದಂಥ ಎರಡು ಸಾವಿರದ ಹತ್ತನೇ ಹತ್ತನೇ ಇಸ್ವಿನಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ನಡೀತದೆ. ಅದರಲ್ಲಿ ಹದಿನೈದು ಪಂಚಾಯತಿ ಮೆಂಬರಲ್ಲಿ ಹದಿನಾಲ್ಕು ಪಂಚಾಯತಿ ಹನ್ನೊಂದು ಪಂಚಾಯತಿ ಮೆಂಬರ್ಗಳನ್ನ ಗೆಲ್ಸ್ಕೊಂಡು ನಮ್ಮದೇ ಆದಂಥ ಪಂಚಾಯತಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳಾಗಿ ನಮ್ಮ ಸ್ನೇಹಿತರುಗಳು ಕ್ಯಾಟಗಿರಿನ ತಪ್ಪಿಸ್ತು ಇದು ಬಂದಿರಲಿಲ್ಲ ಅವತ್ತು. ಅವತ್ತು ನಾವು ಉಪಾಧ್ಯಕ್ಷನಾಗಿ ಎರಡು ಸಾವಿರದ ಹತ್ತನೇ ಇಸ್ವಿಲಿ ಉಪಾಧ್ಯಕ್ಷನಾದ್ವಿ. ನಂತರ ನಮ್ಮೆಲ್ಲ ಸ್ನೇಹಿತರುಗಳಿಗೂ ಅಧಿಕಾರನ ಹಂಚ್ಕೊಂಡು ಎರಡು ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಕೂಡ ಚುನಾವಣೆ ನಡೆದಂಥಲ್ಲಿ ಮೂವತ್ತು ಸೀಟಲ್ಲಿ ಇಪ್ಪತ್ತೆರಡು ಸೀಟ್ನ ನಾವು ಗ್ರಾಮ ಪಂಚಾಯತಿ ಗೆದ್ದು ಪಂಚಾಯತಿ ಅಧ್ಯಕ್ಷರುಗಳನ್ನಾಗಿ ಐದು ವರ್ಷಗಳ ಕಾಲದಲ್ಲಿ ಅಧ್ಯಕ್ಷನಾಗಿ ನಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿದ್ವಿ. ನಮ್ಮ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿಕೊಂಡು ಅಧ್ಯಕ್ಷ ಉಪಾಧ್ಯಕ್ಷರುಗಳಾಗಿ. ಆಗ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಮಗೆ ಕ್ಷೇತ್ರದ ನಮ್ಮ ಮುಖಂಡರುಗಳು, ರಾಜ್ಯದ ಮುಖಂಡರು ನಳಿನ್ ಕುಮಾರ್ ಕಟೀಲ್ಜಿ ಇದ್ದರು, ಎಸ್ ನಾರಾಯಣರವರು ಇದ್ದರು ಅಧ್ಯಕ್ಷರಾಗಿ, ಜಿಲ್ಲಾ ಉಪಾಧ್ಯ ಜಿಲ್ಲಾ ಅಧ್ಯಕ್ಷರಾಗಿ. ನಮಗೆ ಅದು ಆಗ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಂತೇಳಿ ಮಾಡಿ ಆ ಗ್ರಾಮಾಂತರ ಮಂಡಲಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ರು. ಕ್ಷೇತ್ರದ ಜನರಿಗೆ, ಕ್ಷೇತ್ರ ನಗರ ಇರಲಿ ಗ್ರಾಮಾಂತರ ಇರಲಿ, ಪ್ರಾಮಾಣಿಕವಾಗಿ ಸೇವಿಸಿರ್ತಕ್ಕಂಥ ಈ ಒಂದು ಐದು ಆರು ವರ್ಷಗಳ ಕಾಲ ಎರಡು ಅವಧಿ ಅಂತ ತಿಳ್ಕೊಬೇಕು. ಅಷ್ಟು ಅವಧಿ ಪ್ರಾಮಾಣಿಕವಾಗಿ ಒಂದು ನಾಲ್ಕೂವರೆ ಐದು ಐದು ವರ್ಷಗಳ ಕಾಲ ನಾವು ಪ್ರಾಮಾಣಿಕವಾಗಿ ಹಳ್ಳಿ ಹಳ್ಳಿ ಸುತ್ತಿ ಎಲ್ಲಿ ಸಂಘಟನೆ ಮಾಡಬೇಕು, ಯಾವ ರೀತಿ ಎಲ್ಲರನ್ನೂ ಮಾತಾಡಿಸ್ಬೇಕು, ಪ್ರತಿ ಹಳ್ಳಿ ಹಳ್ಳಿಗೂ ಒಬ್ಬರನ್ನ ಪರಿಚಯ ಪರಿಚಯ ಮಾಡಿ ಒಳ್ಳೆ ಕಾರ್ಯಕರ್ತನೆಲ್ಲ ಬೆಳೆಸಿದ್ವಿ. ಎಲ್ಲ ಇವತ್ತು ನನ್ನ ಇದ್ರ ಗುರುತಿಸಿ ನನ್ನನ್ನು ಈ ಯಶವಂತಪುರ ಇವರು ಬೆಂಗಳೂರು ಉತ್ತರ ಜಿಲ್ಲೆಯ ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ. ಮೊದಲೇ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು.